ಯಾವುದು ಕಷ್ಟದ ವಿಷಯ ಅಂತ ನಿಮ್ಗನ್ಸುತ್ತೋ ಅದನ್ನ ಓದ್ಲಿಕ್ಕೆ ಹೋಗ್ಬೇಡಿ. ನಿಮಗೆ ಯಾವ ವಿಷಯ ತುಂಬ ಇಷ್ಟವಾಗಿರುತ್ತೋ, ಅದರಲ್ಲಿ ಯಾವ ಪಾಠ ತುಂಬ ಆಸಕ್ತಿಯಿಂದ ಕೂಡಿರ್ತದೋ ಆ ಪಾಠಗಳನ್ನ ಮೊದಲು ಓದಲಿಕ್ಕೆ ಪ್ರಾರಂಭಿಸಿ. ಆಗ ನಿಮಗೆ ಸುಲಭ ಅನ್ಸೋ ಒಂದು ಸಬ್ಜೆಕ್ಟ್ನ ಮತ್ತು ಕಷ್ಟ ಅನ್ಸೋ ಇನ್ನೊಂದು ಸಬ್ಜೆಕ್ಟ್ನ ಓದ್ಲಿಕ್ಕೆ ಇಟ್ಕೊಳ್ಳಿ. ಓದ್ತಾ ಓದ್ತಾ ಬೇಜಾರಾಯ್ತಾ, ನಿಮಗೆ ಖುಷಿ ಕೊಡ್ತಕ್ಕಂತಹ ಕೆಲಸವನ್ನು ಮಾಡಿ. ನಮ್ಗಳಿಗೆ ಯಾರಾದರೂ ಓದ್ಕೊಳ್ಳಿ ಅಂತಂದರೆ ಇರಿಟೇಷನ್ ಆಗುತ್ತೆ, ಆದರೆ ನಾವಾಗೆ ನಾವೇ ಓದಲಿಕ್ಕೆ ಕುಳಿತುಕೊಂಡ್ರೆ ಒಂಥರ ಖುಷಿ ಆಗುತ್ತೆ. ನಮಸ್ಕಾರ. ಹಾಗೆ ಎಲ್ಲರೂ ಕಣ್ಮುಚ್ಕೊಳ್ಳಿ. ನಾನಿವಾಗ ಹೇಳೋ ವಿಷಯಗಳನ್ನ ಕಲ್ಪನೆ ಮಾಡ್ಕೊಳ್ತಾ ಹೋಗಿ. ನಿಮ್ಮ ಪರೀಕ್ಷೆಯ ಫಲಿತಾಂಶ ಬಂದ್ಬಿಟ್ಟಿದೆ. ಏನು ನಿಮ್ಮ ಅಪ್ಪ ಅಮ್ಮ ಖುಷೀಲಿ ಕಣ್ಣಲ್ಲಿ ನೀರು ತುಂಬಿಕೊಂಡು ನಿಮ್ಮ ಹಣೆಗೊಂದು ಮುತ್ತು ಕೊಡ್ತಿದ್ದಾರೆ. ಯಾಕೊತ್ತಾ? ನಿಮ್ಮ ಹೆಸರು ಟಾಪರ್ ಲಿಸ್ಟ್ನಲ್ಲಿದೆ. ನಿಮ್ಗಳ ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಶುಭ ಕೋರ್ತಿದ್ದಾರೆ. ಸ್ಟೇಟಸ್ನಲ್ಲಿ ಹಾಕ್ಕೊಂಡು ಮೆರೆಸ್ತಿದ್ದಾರೆ. ನಿಮ್ಮ ಮಾಸ್ಟರ್ಗಳು ಕಾಲೇಜ್ನಲ್ಲಿ ನಿಮಗೋಸ್ಕರ ಕಾಯ್ತಿದ್ದಾರೆ. ನಿಮ್ಮದೇ ಸಂದರ್ಶನಕ್ಕಾಗಿ ಎಲ್ಲ ಮಾಧ್ಯಮದವರು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಅಪ್ಪ, ಏನು ಚಂದ ಅಲ್ವಾ ಆಗಳಿಗೆ. ಹಾಂ, ಒಂದು ನಿಮಿಷ ಕಣ್ ತೆಗಿಬೇಡಿ, ಇನ್ನೊಂದು ವಿಚಾರ ಇದೆ, ಅದನ್ನು ಕಲ್ಪಿಸ್ಕೊಳ್ಳಿ. ಅದೇ ಫಲಿತಾಂಶದ ದಿನ ನಿಮ್ಮ ಹೆಸರು ಫೇಲ್ ಲಿಸ್ಟ್ನಲ್ಲಿದೆ ಅಥವಾ ಕಡಿಮೆ ಬಂದಿರೋ ಲಿಸ್ಟ್ನಲ್ಲಿದೆ. ಕಲ್ಪಿಸ್ಕೊಳ್ಳಿ. ನಿಮ್ಮ ಕಣ್ಣಲ್ಲಿ ನೀರು, ಥೂ, ಆವಾಗಲೇ ಓದಬೇಕಿತ್ತು ಅಂದ್ಕೊಳ್ಳೋ ನಿಮ್ಮ ಬುದ್ಧಿ, ನೀನೇ ತಾನೇ ಸೋಂಬೇರಿತನ ತೋರಿಸಿದ್ದು ಅಂತ ಮಾನಸಿಕವಾಗಿ ಜಾಡಿಸಿ ಒದೆಯೋ ನಿಮ್ಮ ಮನಸ್ಸು. ಯಾರೆಷ್ಟೇ ಮಾತನಾಡಿಸಿದ್ರೂ ಮಾತನಾಡಲಿಕ್ಕೆ ಆಗದಿರೋ ಮನಸ್ಥಿತಿ, ಪಡ್ಕೊಂಡಿರೋ ಫಲಿತಾಂಶವನ್ನು ಹೇಳಲಾರದ ಪರಿಸ್ಥಿತಿ, ಸಂಬಂಧಿಕರ ಆಡ್ಕೊಳ್ಳೋ ಮಾತು, ಅದರಿಂದಲೇ ಅಪ್ಪ ಅಮ್ಮನ ಕಣ್ಣಲ್ಲಿ ನೀರು ಕೂಡ ಬಂತು. ಸ್ನೇಹಿತರ ಅಂಕಗಳನ್ನು ನೋಡಿದಾಗ ಆಗೋ ನೋವು, ಓದೋ ಆ ದಿನಗಳನ್ನ ಸುಮ್ಮ ಸುಮ್ಮನೆ ವ್ಯರ್ಥ ಮಾಡಿಬಿಟ್ವಿ. ನಾವೆಲ್ಲರೂ ನೋಡಿ ನಗ್ತಿದ್ವಿ, ಆದರೆ ಎಲ್ಲರೂ ನಮ್ಮನ್ನು ನೋಡಿ ನಗುವಾಗ ಅಯ್ಯೋ ಹೀಗಾಗ್ಬಿಟ್ವಾ ನಾವು ಅಂದ್ಕೊಳ್ತಾ ಅಳಲಾರದೆ ನಗ್ಲಾರದೆ ತನ್ನ ದುಃಖನ ಯಾರಿಗೂ ಹೇಳ್ಕೊಳ್ಳಾರದೆ ಒದ್ದಾಡ್ತಿರ್ತೀವಿ. ಕಣ್ಗಳೆಲ್ಲ ಕೆಂಪಾಗಿ ಯಾರಟ್ಟಿಗೂ ನೀವು ಮಾತನಾಡ್ತಿಲ್ಲ, ಮೌನವಾಗಿ ಕೂತ್ಬಿಟ್ಟಿದ್ದೀರಿ. ನಿಧಾನವಾಗಿ ನಿಮ್ಮ ಕಣ್ಗಳನ್ನು ತೆಗೀರಿ. ಇವಾಗ ಹೇಳಿ, ನಿಮ್ಗಳಿಗಾಗಿ ಕಷ್ಟಪಟ್ಟು ದುಡಿದು ಒಂದೊಂದು ರೂಪಾಯಿಗಳನ್ನು ಕೂಡಿಸಿ ಅವರುಗಳ ಸಂತೋಷವನ್ನೆಲ್ಲ ತ್ಯಾಗ ಮಾಡಿ ಅವರ ಕೈ ಮೀರಿದಂತಹ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಲ್ಲಿ ನಿಮಗೆ ವಿದ್ಯಾಭ್ಯಾಸವನ್ನು ಕೊಡಿಸಿದ್ರಲ್ಲ, ನಿಮ್ಮ ಅಪ್ಪ ಅಮ್ಮ ಅವ್ರುಗಳ ಖುಷಿ ದೊಡ್ಡದೋ ಅಥವಾ ನಿಮಗೆ ಬರ್ತಿರೋ ಈ ನಿದ್ದೆ ದೊಡ್ಡದೋ? ಫೇಲ್ ಆಗಿ ಸಮಾಜದ ಮುಂದೆ ನಿಲ್ತಿರೋ ಅಥವಾ ಅದೇ ಸಮಾಜ ನಿಮ್ಮನ್ನು ಕೊಂಡಾಡುವ ಹಾಗೆ ನಿಮ್ಮನ್ನು ನೀವು ರೂಪಿಸ್ಕೊಳ್ತೀರೋ? ಒಂದು ತಿಳ್ಕೊಳ್ಳಿ, ನೀನೊಬ್ಬ ಮಲ್ಕೊಂಡ್ರೆ ಅದು ಕೇವಲ ನಿನ್ನೊಬ್ಬನ ಸಂತೋಷಕ್ಕೆ. ನೀನೊಬ್ಬ ಎಚ್ಚೆತ್ತು ಓದಿದರೆ ಅದು ನಿನ್ನವರೆಲ್ಲರ ಮುಂದಿನ ಭವಿಷ್ಯದ ಹಿತಕ್ಕೆ. ಟೆಸ್ಟ್ ರಿಸಲ್ಟ್ ಬಂದಾಗ ಅಥವಾ ಮೇಷ್ಟ್ರು ಬೈದಾಗ, ಅಪ್ಪ ಅಮ್ಮ ನೊಂದ್ಕೊಂಡಾಗ ಇವತ್ತಿಂದಲೇ ಓದಬೇಕಂತ ಮನೆಗೆ ಹೋಗ್ತೀರಾ. ಆದರೆ ಇಲ್ಲ ಇಲ್ಲ ಇಲ್ಲ, ಇವತ್ತು ಮಲಗಿಬಿಡೋಣ, ಬೆಳಿಗ್ಗೆ ಏಳೋಣ ಅಂತ ಅಲಾರಾಮನ್ನು ಕೊಡ್ತೀರಾ. ಬೆಳಿಗ್ಗೆ ಅಲಾರಾಮ್ ಕೂಡ ಬಡ್ಕೊಳ್ಳುತ್ತೆ. ಆಫ್ ಮಾಡಿ ಐದೈದು ನಿಮಿಷ ಅಂತ ಮಲಗ್ತೀರಾ. ಮತ್ತೆ ನೀವೆದ್ದದ್ದು ಕೋಳಿ ಕೂಗಿದ ಮೇಲೇ. ಮತ್ತೆ ರಾತ್ರಿ, ಮತ್ತೆ ಬೆಳಗ್ಗೆ, ಮತ್ತೆ ರಾತ್ರಿ, ಮತ್ತೆ ಬೆಳಗ್ಗೆ, ಇದೇ ರೀತಿನಲ್ಲಿ ನೀವು ಓದನ್ನು ಮುಂದೂಡ್ತಾ ಮುಂದೂಡ್ತಾ ಓದನ್ನೇ ಪ್ರಾರಂಭಿಸದೇ ಇರತಕ್ಕಂತಹ ವಿದ್ಯಾರ್ಥಿಗಳಿಗಾಗಿ ಈ ಫೈವ್ ಸ್ಟಾರ್ ಟೆಕ್ನಿಕ್. ನಾನು ಹೇಳಿದಾಗೆ ನೀವೆಲ್ಲ ಮಾಡಿಬಿಟ್ರೆ ನೀವುಗಳು ಓದಿ ಒಳ್ಳೆಯ ಅಂಕ ತಗೊಬಿಡ್ತೀರಂತಲ್ಲ ನನ್ನ ಮಾತಿನ ಅರ್ಥ. ಅಟ್ಲೀಸ್ಟ್ ಓದಲಿಕ್ಕೆ ನಿಮ್ಮ ಮನಸ್ಸು ಸೆಳೆಯುತ್ತೆ ಅಂತ ಈ ನಮ್ಮ ಪ್ರಯತ್ನ. ಮೊದಲನೇ ಅಂಶ, ಮೊದಲಿಗೆ ನೀವುಗಳು ಓದಲಿಕ್ಕೆ ಕೂರ್ತಿರಲ್ಲ, ಆಗ ಇವತ್ತು ನಾನು ಎಲ್ಲವನ್ನ ಓದ್ಬಿಡ್ಬೇಕು, ಎರಡು ಮೂರು ವಿಷಯಗಳನ್ನ ಮುಗಿಸ್ಬಿಡ್ಬೇಕು, ಮೂರ್ನಾಲ್ಕು ಗಂಟೆಯಾದರೂ ಓದ್ಬಿಡ್ಬೇಕಂತ ಅನ್ಕೋಬೇಡಿ. ಯಾಕಂದರೆ ಆ ಸಮಯವನ್ನು ನೆನೆಸ್ಕೊಂಡಾಗಲೆಲ್ಲ ನಿಮ್ಮ ಆಸಕ್ತಿ ನಿರಾಸಕ್ತಿಯಾಗಿ ಪರಿವರ್ತನೆ ಆಗ್ತಾ ಇರ್ತದೆ. ಇವತ್ತಿನಿಂದಲೇ ಓದಬೇಕು ಅಂತ ಅಂದ್ಕೊಳ್ತಕ್ಕಂಥವ್ರು ಹದಿನೈದು ನಿಮಿಷ ಓದೋಣ ಅಂತ ಕೂರಿ. ಹದಿನೈದು ನಿಮಿಷ ಓದಿ ಆದಮೇಲೆ ಐದು ನಿಮಿಷ ಬ್ರೇಕ್ ತಗೊಳ್ಳಿ. ಆಮೇಲೆ ಮತ್ತೆ ಹದಿನೈದು ನಿಮಿಷ ಓದ್ಕೊಳ್ಳಿ, ಮತ್ತೆ ಐದು ನಿಮಿಷ ಬ್ರೇಕ್ ತಗೊಳ್ಳಿ. ಆರಾಮಾಗಿ ಬ್ರೇಕ್ನಲ್ಲಿ ಮನೆಯವ್ರ ಜೊತೆ ಮಾತನಾಡ್ಕೊಬನ್ನಿ. ಮತ್ತೆ ನಿಮ್ಮ ಮನಸ್ಸು ನಿಮ್ಮನ್ನು ಓದಲಿಕ್ಕೆ ಕರ್ಕೊಂಡು ಬರ್ತದೆ. ಯಾಕೆ ಗೊತ್ತಾ? ನಿಮ್ಮ ಓದೋ ಸಮಯ ಕೇವಲ ಹದಿನೈದು ನಿಮಿಷ ಅಂತ ಅದು ನಿಮ್ಮನ್ನ ಹುಮ್ಮಸ್ಸಿನಿಂದ ಓದಲಿಕ್ಕೆ ಕೂರಿಸುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಸುಮಾರು ಗಂಟೆನ ನೀವು ಓದಲಿಕ್ಕೆ ಪ್ರಾರಂಭಿಸ್ಬಿಡ್ತೀರ. ಇನ್ನು ಎರಡನೇ ಅಂಶ, ಓದಲಿಕ್ಕೆ ಇವಾಗಲಿಂದೇ ಪ್ರಾರಂಭ ಮಾಡೋರು ಯಾವುದು ಕಷ್ಟದ ವಿಷಯ ಅಂತ ನಿಮ್ಗನ್ಸುತ್ತೋ ಅದನ್ನ ಓದ್ಲಿಕ್ಕೆ ಹೋಗ್ಬೇಡಿ. ನಿಮಗೆ ಯಾವ ವಿಷಯ ತುಂಬ ಇಷ್ಟವಾಗಿರುತ್ತೋ, ಅದರಲ್ಲಿ ಯಾವ ಪಾಠ ತುಂಬ ಆಸಕ್ತಿಯಿಂದ ಕೂಡಿರ್ತದೋ ಆ ಪಾಠಗಳನ್ನ ಮೊದಲು ಓದಲಿಕ್ಕೆ ಪ್ರಾರಂಭಿಸಿ. ಆಗ ನೀವು ನಿಮಗೆ ಗೊತ್ತಿಲ್ಲದೆ ಓದಲಿಕ್ಕೆ ಮನಸ್ಸು ಕೊಟ್ಬಿಡ್ತೀರ. ಇನ್ನು ಮೂರನೇ ಟೆಕ್ನಿಕ್ ಏನಂತಂದರೆ, ಎಲ್ರಿಗೂ ಒಂದು ಚಿಂತೆ ಕಾಡ್ತಿರುತ್ತೆ, ನಾನು ಓದ್ತಿದ್ದೀನಿ, ಆದರೆ ನಾನು ಎಷ್ಟು ಓದ್ತಿದ್ರೂ ಮರೆತೋಗ್ತಿದ್ದೀನಲ್ಲ, ಏನು ಮಾಡೋದು? ಅಂತಹ ವಿದ್ಯಾರ್ಥಿಗಳು ಈ ವಿಚಾರವನ್ನು ತಿಳ್ಕೊಳ್ಳಿ. ನೀವು ದಿನಕ್ಕೆ ಒಂದೇ ಒಂದು ಪ್ರಶ್ನೆಯನ್ನು ಓದಿ, ಆದರೆ ಆ ಪ್ರಶ್ನೆನ ನೀವು ನಿಮ್ಮ ಜೀವನ ಪರ್ಯಂತ ಮರಿಲೇಬಾರ್ದು. ಆ ರೀತಿ ಅರ್ಥ ಮಾಡ್ಕೊಂಡು ಓದಿ. ಇನ್ನೂ ನಿಮ್ಮ ಪರೀಕ್ಷೆಗೆ ಸಮಯ ಇದೆ ಅಂತ ಅನ್ನಿಸ್ತಾ ಅದನ್ನು ಒಂದು ಬಾರಿ ನೋಡ್ಕೊಳ್ಳದೇನೆ ಬರೀರಿ. ಇನ್ನು ನಾಲ್ಕನೇ ಅಂಶ, ನೀವು ಕಷ್ಟಪಟ್ಟೋ ಇಷ್ಟಪಟ್ಟೋ ಓದಲಿಕ್ಕೆ ಕೂತಿದ್ದೀರಾ, ಆದರೆ ಇವಾಗ ನಿಮ್ಮನ್ನು ಸೆಳೆಯೋದು ನಿಮ್ಮ ಮೊಬೈಲು, ಅಲ್ಲಿ ಬರೋ ಮೆಸೇಜು, ಇಲ್ಲ ಟಿ ವಿಯಲ್ಲಿ ಬರೋ ಪ್ರೋಗ್ರಾಮ್. ಅದಕ್ಕೆ ನೀವುಗಳೇನು ಮಾಡಿ ಗೊತ್ತಾ, ಮೊಬೈಲ್ ಫೋನ್ಗಳನ್ನು ನೋಡಲೇಬೇಡಿ, ಟಿ ವಿ ಇರೋ ಕಡೆ ಹೋಗಲೇಬೇಡಿ. ಹೀಗಂತ ನಾನು ಹೇಳ್ತಿಲ್ಲ, ನೀವು ಮೊದಲು ಮೊಬೈಲ್ನ ಸೈಲೆಂಟ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಓದಬೇಕಾದ್ರೆ ಫೋನ್ ಬಂದರೆ ಅಥವಾ ಮೆಸೇಜ್ ಬಂದರೆ ನಾವುಗಳು ಅದನ್ನು ಮುಟ್ಟಬಾರ್ದು ಅಂತ ಅಂದ್ಕೊಂಡು ಓದ್ತಿದ್ರೆ ಇತ್ತ ಕಡೆ ಓದೋಕ್ಕೂ ಆಗಲ್ಲ, ಏನಪ್ಪ ಮೆಸೇಜ್ ಬಂದಿದೆ, ಯಾರಪ್ಪ ಫೋನ್ ಮಾಡಿದ್ದಾರೆ ಅಂತ ನೋಡ್ದೇನೆ ಇರೋಕ್ಕೂ ಆಗಲ್ಲ. ಈ ಎರಡು ಗೊಂದಲದಲ್ಲಿ ಓದು ಅರ್ಧಂಬರ್ಧ ಆಗ್ಬಿಡುತ್ತೆ. ಹಾಗಾಗಿ ಫೋನ್ ನೋಡಿ ಯಾವಾಗ ನೋಡಬೇಕು ಗೊತ್ತಾ, ನೀವು ಓದ್ತಿರ್ತೀರಲ್ಲ ಆಗ ಹದಿನೈದು ನಿಮಿಷ ಓದಿ ಆದಮೇಲೆ ಐದು ನಿಮಿಷ ಬ್ರೇಕ್ ಇರುತ್ತಲ್ಲ ಆಗ. ಇಲ್ದಿದ್ರೆ ಇಲ್ಲ, ನನಗೆ ಫೋನೇ ಬೇಡ, ನನಗೆ ಓದೇ ಮುಖ್ಯ ಅಂತ ನಿಮ್ಮ ಮನಸ್ಸು ನಿರ್ಧಾರ ಮಾಡಿಬಿಟ್ಟಿದ್ರೆ ಸ್ವಿಚ್ ಆಫ್ ಮಾಡಿ ಎಸೆದ್ಬಿಡಿ. ಯಾಕಂದರೆ ಪರೀಕ್ಷೆ ಮುಗಿದ ಮೇಲೆ ಫೋನು ಇರುತ್ತೆ, ಫ್ರೆಂಡ್ಸು ಇರ್ತಾರೆ, ಟಿ ವಿನೂ ಇರುತ್ತೆ. ನೀವು ಕಳೆದುಕೊಂಡಿರೋ ಈ ಪರೀಕ್ಷೆ ಸಮಯ ಒಂದನ್ನು ಬಿಟ್ಟು. ಐದನೇ ಹಾಗೂ ಕೊನೆಯ ಹಂತ, ಹಾಂ ಇವಾಗ ನಿಮಗೆ ಓದಲಿಕ್ಕೆ ಪೂರ್ತಿ ಮನಸ್ಸಾಗ್ತಿದೆ. ಪ್ರತಿ ಸಾಧನೆಗೂ ಸಾಧಕನಿಗೂ ನಿಯಮ ಮತ್ತು ವೇಳಾಪಟ್ಟಿ ಅತ್ಯಗತ್ಯ. ನೀವು ನಿಮ್ಮ ಓದಿನ ವೇಳಾಪಟ್ಟಿಯನ್ನು ಹೇಗೆ ಸಿದ್ಧಪಡಿಸ್ಕೊಳ್ಬೇಕು ಗೊತ್ತಾ? ನಿಮಗೆ ಸುಲಭ ಅನ್ಸೋ ಒಂದು ಸಬ್ಜೆಕ್ಟ್ನ ಮತ್ತೆ ಕಷ್ಟ ಅನ್ಸೋ ಇನ್ನೊಂದು ಸಬ್ಜೆಕ್ಟ್ನ ಓದ್ಲಿಕ್ಕೆ ಇಟ್ಕೊಳ್ಳಿ. ರಾತ್ರಿ ಓದಲಿಕ್ಕೆ ತೊಂದರೆ ಇಲ್ಲ ಅಂತಂದರೆ ನಿಮಗೆ ಅನುಕೂಲವಾಗೋ ರೀತಿನಲ್ಲಿ ಟೈಮನ್ನು ನೀವೇ ಸೆಟ್ ಮಾಡ್ಕೊಳ್ಳಿ. ಇಲ್ಲ ಬೆಳಗ್ಗೆ ಬೇಗ ಎದ್ದು ಓದ್ತೀನಿ ಅಂತಂದರೆ ಅದು ನಿಮ್ಮಿಚ್ಛೆ. ಓದ್ತಾ ಓದ್ತಾ ಬೇಜಾರಾಯ್ತಾ, ನಿಮಗೆ ಖುಷಿ ಕೊಡ್ತಕ್ಕಂತಹ ಕೆಲಸವನ್ನು ಮಾಡಿ. ನಮ್ಗಳಿಗೆ ಯಾರಾದರೂ ಓದ್ಕೊಳ್ಳಿ ಅಂತಂದರೆ ಇರಿಟೇಷನ್ ಆಗುತ್ತೆ, ಆದರೆ ನಾವಾಗೆ ನಾವೇ ಓದಲಿಕ್ಕೆ ಕುಳಿತುಕೊಂಡ್ರೆ ಒಂಥರ ಖುಷಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಸಮಯದಲ್ಲಿ ಓದಲಿಕ್ಕೆ ಪ್ರಾರಂಭಿಸಿ. ಯಾವ ಮಟ್ಟಕ್ಕೆ ಹೋಗ್ತೀರಾ ಅಂತಂದರೆ ನೀವು ಓದಲಿಲ್ಲ ಅಂತಂದರೆ ನಿದ್ರೆನೇ ಬರೋಲ್ಲ ನಿಮಗೆ, ಆ ಲೆವೆಲ್ಗೆ ನೀವು ಹೋಗ್ತೀರಾ. ಆತ್ಮವಿಶ್ವಾಸ ನಮ್ಮಲ್ಲಿ ಬಂದುಬಿಟ್ರೆ ಸಾಕು, ಹೋ ನಾನು ಓದಬಲ್ಲೆ, ಏನಾದರೂ ಮಾಡಬಲ್ಲೆ ಅನ್ನೋ ಮನಸ್ಥಿತಿ ಒಂದು ಸಣ್ಣ ಸಣ್ಣ ಬದಲಾವಣೆಯನ್ನು ಮಾಡಿಕೊಂಡು ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡಿಸ್ಬಿಡುತ್ತೆ. ಈ ವಿಡಿಯೋ ನಿಮ್ಗಳಿಗೆ ಇಷ್ಟವಾದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.